ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಮತ್ತು ಕೆಯುಡಬ್ಲ್ಯೂಜೆ ಕೊಡಮಾಡುವ ವಿಶೇಷ ಪ್ರಶಸ್ತಿಗೆ ಆಯ್ಕೆಯಾದ ಹಾಗೂ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿಗೆ ನೇಮಕಗೊಂಡ ಹಿರಿಯ ಪತ್ರಕರ್ತರನ್ನ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹುಬ್ಬಳ್ಳಿಯ ಪತ್ರಕರ್ತರ ಭವನದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ನಂದ, ನೀವು ಬರ್ರಿ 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 ಬರ್ರಿ. ಹೋಗೋಣ ಹೋಗೋಣ, ನಿಂದ್ರ ಹೋಗೋಣ. ತೆಗೆಸ್ಕೊ ತೆಗೆಸ್ಕೊ. ನೀವೆಲ್ಲ ಒಂದು ಪರಿವಾರ, ಇಂದು ಮುಂಜಾನೆಯ ಪರಿವಾರ.
ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ರವಿ ವಿಜಾಪುರ ಮಾತನಾಡಿ, ನಮ್ಮ ವೃತ್ತಿಯನ್ನ ಸಮಾಜ ಸೇವೆ ಎಂದು ಭಾವಿಸಿ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾ ಇದ್ದು, ಪತ್ರಕರ್ತರ ಸಮಾಜ ಸೇವೆಗೆ ಇಂದು ಪ್ರಶಸ್ತಿಗಳು ಸಂದಿವೆ ಎಂದರು. ಇನ್ನು ಪ್ರಶಸ್ತಿಗೆ ಭಾಜನರಾದ ಹಿರಿಯ ಪತ್ರಕರ್ತರಾದ ಪ್ರಕಾಶ್ ಶೇಟ್, ರವಿ ಕಗ್ಗನವರ, ಶಿವಾನಂದ ಗೊಂಬಿ, ಗುರುರಾಜ್ ಹೂಗಾರ್, ಮರಿದೇವ ಹೂಗಾರ್ ಇವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಲೋಚನೇಶ್ ಹೂಗಾರ್, ಉಪಾಧ್ಯಕ್ಷರಾದ ರಾಜು ವಿಜಯಪುರ, ಬಂಡು ಕುಲಕರ್ಣಿ, ಅಬ್ಬಾಸ ಮುಲ್ಲಾ, ಪ್ರಮೋದ್ ವೈದ್ಯ, ಸುಸಲೇಂದ್ರ ಕುಂದರಗಿ, ವಿಜಯ ಹೂಗಾರ್, ವೀರೇಶ್ ಸೌದರಿ, ಜಿಟಿ ಹೆಗಡೆ, ದೀಪಕ್, ಬಸವರಾಜ್ ಹೂಗಾರ್, ರಾಜು ಮುದಗಲ್, ಯಲ್ಲಪ್ಪ ಕುಂದಗೋಳ, ಈರಣ್ಣ ವಾಲಿಕರ ಸೇರಿದಂತೆ ಎಲ್ಲ ಪತ್ರಕರ್ತರು ಭಾಗವಹಿಸಿದ್ರು.
Chirayu Kannada T V ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.